ಯೋಗಿಜಿ ಅವರ ಸರ್ಕಾರದಲ್ಲಿ ಯಾವ ಅಧಿಕಾರಿಯ ಮೇಲೂ ಪ್ರಭಾವ ಬೀರೋದಕ್ಕೆ ಅವಕಾಶವೇ ಇಲ್ಲ. ಸತ್ಯ ಪ್ರಾಮಾಣಿಕತೆಗಷ್ಟೇ ಯೋಗಿಜಿ ಬೆಲೆ ಕೊಡೋದು. ಇದೇ ಕಾರಣದಿಂದಲೇ ವಕ್ಫ್ ಅಕ್ರಮವಾಗಿ ಕಬಳಿಕೆ ಮಾಡಿದ್ದ ಸರ್ಕಾರಿ ಜಮೀನನ್ನ ಉತ್ತರ ಪ್ರದೇಶದ ಸರ್ಕಾರ ಮರಳಿ ಪಡೆದಿದೆ. ಭಾರತದಲ್ಲಿ ವಕ್ಫ್ ಹೊಸ ಕಾನೂನು ಜಾರಿಗೆ ಬಂದ ಬೆನ್ನಲ್ಲೇ ಉತ್ತರ ಪ್ರದೇಶದಲ್ಲಿ ವಕ್ಫ್ ಬೋರ್ಡ್ಗೆ ಯೋಗಿಜಿ ಸರ್ಕಾರ ಬಿಸಿ ಮುಟ್ಟಿಸಿದೆ. ವಕ್ಫ್ ಕಾನೂನು ಜಾರಿಯಾದ ಕೂಡಲೇ ಇಷ್ಟೆಲ್ಲ ನಡೆಯೋದಕ್ಕೆ ಸಾಧ್ಯವೇ ಅನ್ನೋ ಅನುಮಾನ ನಿಮಗೆ ಬಾರದೇ ಇರದು. ಭಾರತದಲ್ಲಿ ವಕ್ಫ್ ಕಾನೂನು ಜಾರಿ ಆಗೋ ಮೊದಲೇ ಯೋಗಿಜಿ ಉತ್ತರ ಪ್ರದೇಶದಲ್ಲಿ ಇಂಥದ್ದೊಂದು ಆದೇಶವನ್ನ ಹೊರಡಿಸಿದ್ರು. ವಕ್ಫ್ ವಿಚಾರದಲ್ಲಿ ದಿಟ್ಟ ಕ್ರಮ ಕೈಗೊಂಡಿದ್ರು. ಉತ್ತರ ಪ್ರದೇಶದಲ್ಲಿರುವ ಮಸೀದಿ, ಮದರಸ, ದರ್ಗಾಗಳಿಗೆ ಸೇರಿರುವ ಆಸ್ತಿಯ ವಿವರಣೆಯನ್ನ ಸಿಎಂ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ಬೆನ್ನಲ್ಲೇ ಯೋಗಿ ಆದಿತ್ಯನಾಥ್ ಅವರು ಆದೇಶ ಹೊರಡಿಸಿದ್ರು. ಇದರಲ್ಲಿ ಅಕ್ರಮ ಆಸ್ತಿ ಎಷ್ಟು, ಸಕ್ರಮ ಎಷ್ಟು ಅಂತ ವಿವರಣೆ ನೀಡಬೇಕು ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಮಸೀದಿ, ಮದರಸ ಹಾಗೂ ದರ್ಗಾಗಳ ಆಸ್ತಿಯ ಕುರಿತು ಮಾಹಿತಿಯನ್ನ ಪಡೆದ ನಂತರದಲ್ಲಿ ಭಯಾನಕ ಅಂಶವೊಂದು ಹೊರಬಿದ್ದಿತ್ತು.